ತುಂಬ ಜನ ಜನರಲಿ ಏನೊಂದು ಥಿಂಕಿಂಗ್ ಇದೆ ಅಂತ ಅಂದರೆ, ಇವಾಗ ನಮಗೆ ಜ್ವರ ಇದೆ ಅಂತಲೇ ಡಾಕ್ಟ್ರಿಗೆ ಹೋಗಿ ತೋರಿಸ್ತೀವಿ.
ಹೌದು
ಇವಾಗ ಮೆಂಟಲ್ ಇಲ್ನೆಸ್ ಅಥವಾ ಮೆಂಟಲ್ ಸ್ಟ್ರೆಸ್ ಇದೆ ಅಂದ ತಕ್ಷಣ ಅಂದರೆ ಮುಕ್ತವಾಗಿ ಹೇಳ್ಕೊಳ್ಳೋದಕ್ಕೆ ಒಬ್ಬೊಬ್ರಿಗೆ ಆಗಲ್ಲ. ಏನು ಅನ್ಕೋತಾರೆ ಜನ ನನ್ನ ಬಗ್ಗೆ, ಏನಂತಾರೆ, ಈ ಥರದೊಂದು ಕಾಯಿಲೆ ಇದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ.
ಹೌದು ಹೌದು
ಆ್ಯಂಡ್ ಎಷ್ಟೊಂದು ಜನ ಹೆದರ್ತಾರೆ, ಪೇರೆಂಟ್ಸ್ ಹತ್ರ ಹೇಗೆ ಹೇಳ್ಕೊಳ್ಳೋದು, ಅವ್ರಿಗೆ ಈ ವರ್ಡೇ ಗೊತ್ತಿಲ್ಲ ಅಂತ.
ಹೌದು ಹೌದು.
ಸೊ ಅಂಥವ್ರಿಗೆ ಮುಂದೆ ಬಂದು ಹೇಗೆ ಅದನ್ನು ಬಹಿರಂಗವಾಗಿ ಹೇಳ್ಕೋಬೇಕು ಅಂತ ನೀವು ಪ್ರಚೋದಿಸ್ತೀರಾ?
ಎಸ್, ತುಂಬ ಕರೆಕ್ಟ್ ನೀವು ಅರ್ಥ ಮಾಡ್ಕೊಂಡಿರೋದು. ನಾವಂತೀವಿ ಇವಾಗೆಲ್ಲ ತುಂಬ ನಾವು ಡೆವಲಪ್ಡ್ ಆಗಿಬಿಟ್ಟಿದ್ದೀವಿ, we are all thinking very matured, ಇವಾಗ ನಾವು ಎಷ್ಟನೇ ಸೆಂಚುರಿಲಿ ಇದ್ದೀವಿ ಅಂತ ಎಲ್ಲ. ಬಟ್ ಒಂದೇ ಒಂದು ಸಿಂಪಲ್ ಇಶ್ಯೂ ನೆಗೆಟಿವ್ ಥಾಟ್ಸ್ ಅಂತ ಅಂದ್ಕೊಳ್ಳೋಣ. ತುಂಬ ಕಾಮನ್, ಎಲ್ಲರಿಗೂ ಬರುತ್ತೆ ನೆಗೆಟಿವ್ ಥಾಟ್ಸ್. ಕೆಲವ್ರು ತುಂಬ ಬರುತ್ತೆ, ಕೆಲವ್ರು ಕಮ್ಮಿ ಬರುತ್ತೆ ಅಷ್ಟೇ. ಈ ನೆಗೆಟಿವ್ ಥಾಟ್ಸ್ ನಂಗೆ ಯಾಕೋ ತುಂಬ ನೆಗೆಟಿವ್ ಅನ್ನಿಸ್ತಾ ಇದೆ ಅಂತ ಹೇಳ್ಕೊಳ್ಳೋಕ್ಕೂ, ಓ ನನಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ ಅಂದರೆ ಅವ್ರು ನನ್ನ ಹುಚ್ಚ ಅಂತ ಅನ್ಕೊಂಡ್ಬಿಡ್ತಾರ, ಹುಚ್ಚಿ ಅಂತ ಅನ್ಕೊಂಡ್ಬಿಡ್ತಾರ, ಬೇಡ ಬಿಡು ನಾನೇ ಹೆಂಗೋ ಮ್ಯಾನೇಜ್ ಮಾಡಿಬಿಡೋಣ ಅಂತ ಹೇಳೋ ಲೆವೆಲಿಂದ ಹಿಡಿದು ದೊಡ್ಡದೇನೋ ಸಮಸ್ಯೆ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಗಂಡನಿಗೆ ಹೆಂಡತಿ ಮೇಲೆ ವಿಪರೀತವಾದ ಸಂಶಯ ಇರಬಹುದು, ಅಥವಾ ಹೆಂಡತಿಗೆ ಗಂಡನ ಮೇಲೆ ಏನೋ ಚಿಕ್ಕ ಚಿಕ್ಕ ವಿಷಯಕ್ಕೂ ಕಿರಿಕಿರಿ ಇರಬಹುದು. ಈ ಥರದ್ದು ಏನೋ ಡಿಲ್ಯೂಷನಲ್ ಅಂದರೆ ವಾಸ್ತವದಲ್ಲಿ ಅಲ್ಲಿ ಏನೂ ಇರೋದಿಲ್ಲ, ಕಾಲ್ಪನಿಕವಾಗಿ ಏನೋ ಯೋಚನೆ ಮಾಡೋದಿರ್ಬೋದು ಅಲ್ಲಿವರೆಗೂ, ಅಥವಾ ನನಗೆ ಆಗ್ತಾನೇ ಇಲ್ಲ ಒತ್ತಡ, ನಾನು ಸತ್ತೇ ಹೋಗಬೇಕು ಅನ್ನೋ ನಿರ್ಧಾರದವರೆಗೂ ಅವರಿಗೆ ಅದನ್ನು ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನೀವು ಆಗಲೇ ಹೇಳಿದ್ರಿ ಆ್ಯಕ್ಚುಲಿ ನೀವು ಇದು ಸಮಸ್ಯೆ ಅಂತಲೇ ಅವ್ರಿಗೆ ಗೊತ್ತಿರಲ್ಲ. ಓ ನನ್ನ ಮೈಂಡ್ ಕಂಟಿನ್ಯೂಸ್ ಆಗಿ ರನ್ ಆಗ್ತಾ ಇದೆ, ಎಲ್ಲ ಸಿಚುವೇಷನಲ್ಲೂ ಪ್ಯಾನಿಕ್ ಆಗ್ತಾ ಇದೆ, ಅಥವಾ ವಿನಾಕಾರಣ ಅದರಲ್ಲಿ ಏನೋ ಒಂದು ನಕಾರಾತ್ಮಕ ಭಾವನೆ ಬರ್ತಾ ಇದೆ, ಇದು ಇಶ್ಯೂ ಅಂತಲೇ ಗೊತ್ತಿರಲ್ಲ. ಸೊ ಅದು ಗೊತ್ತಾದ ಮೇಲೂ ಇದು ಹೇಳ್ಕೊಂಡಾಗ ನನ್ನನ್ನು ಎದುರುಗಡೆ ಇರೋ ವ್ಯಕ್ತಿ ತುಂಬ ಲೋ ಆಗಿ ನೋಡಬಹುದು. ನನ್ನ ಹತ್ರ ತುಂಬ ಜನ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು ಬರ್ತಾರೆ ವಿಪರೀತ ಒತ್ತಡದಲ್ಲಿ. ಅವ್ರಿಗೆ ಹೇಳ್ತೀನಿ, ನಿಮ್ಮ ಕಂಪ್ನಿಗಳಲ್ಲೇ ಸ್ವಲ್ಪ ಕೌನ್ಸಿಲಿಂಗ್ ಆ ಥರದ್ದೆಲ್ಲ ಫೆಸಿಲಿಟಿ ಇರುತ್ತಲ್ಲ, ತೊಗೋಬೋದಾಗಿತ್ತಲ್ಲ, ನೀವು ಯಾಕೆ ಇಷ್ಟು ವರ್ಷ ಸುಮ್ಮನೆ ಇದ್ರಿ ಅಂತ. ಅಯ್ಯೋ ನನ್ನ ಮ್ಯಾನೇಜರ್ಗೆ ಗೊತ್ತಾಗ್ಬಿಟ್ರೆ ಆಮೇಲೆ ನಂಗೆ ಅಪ್ರೈಸಲ್ ಕೊಡದೇ ಇದ್ದರೆ ಇವ್ನು ಮೆಂಟಲಿ ಸರಿ ಇಲ್ವಂತೆ ಅಂತ, ಬೇಡಪ್ಪ ಅಲ್ಲಿ ಮಾತ್ರ ನಾನು ಹೇಳ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಇನ್ನು ಅಲ್ಲೇ ಅಷ್ಟು ಮೆಚೂರ್ಡ್ ಆಗಿರೋ ಆ ಲೆವೆಲಲ್ಲೇ ಜನ ಈ ಥರ ಯೋಚನೆ ಮಾಡ್ತಾರೆ ಅಂದರೆ, ಇನ್ನು ಕಾಲೇಜ್ ಲೆವೆಲಲ್ಲಿ ಸ್ಕೂಲ್ ಲೆವೆಲಲ್ಲಿರೋ ಮಕ್ಕಳಿಗೆ first of all mental health ಸಬ್ಜೆಕ್ಟೇ ಇಲ್ಲದೆ ಇರೋದ್ರಿಂದ ಓ ಈ ಥರ ಎಲ್ಲ ಯಾರಿಗೂ ಏನೂ ಇಲ್ಲ, ನನಗೆ ಸಮಸ್ಯೆ ಅಂತ ಅನಿಸುತ್ತೆ. ಇನ್ನು ಎರಡನೇ ಭಾಗದ ವಿಷಯ ನೀವು ಕೇಳಿದ್ದು ತುಂಬ ಸೂಕ್ತವಾಗಿದೆ, ಹೇಗೆ ನಾವು ಬಹಿರಂಗವಾಗಿ ಇದನ್ನು ಹೇಳಬಹುದು ಅಂತ. ಫಸ್ಟ್ ಥಿಂಗ್ is, ನೀವು ಎದುರುಗಡೆ ಇರೋ ವ್ಯಕ್ತಿ ನೀವೇನು ಅನುಭವಿಸ್ತಾ ಇದ್ದೀರೋ ಅದೇ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನ ಫಸ್ಟ್ ಬಿಟ್ಬಿಡಬೇಕು. ಈಗ ನನಗೆ ನೆಗೆಟಿವ್ ಫೀಲ್ ಆಗ್ತಾ ಇದೆ ಅಂದ ತಕ್ಷಣ ಎದುರುಗಡೆ ಇರೋರು ಇವ್ರಿಗೆ ಯಾವ ರೀತಿಯಲ್ಲಿ ನೆಗೆಟಿವ್ ಫೀಲ್ ಆಗ್ತಾ ಇದೆ, ಯಾಕೆ ನೆಗೆಟಿವ್ ಫೀಲ್ ಆಗ್ತಾ ಇದೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಅವ್ರು ಪ್ರೊಫೆಷ್ನಲ್ಲು ಅಲ್ಲ, ಥೆರಪಿಸ್ಟು ಅಲ್ಲ, ಮೋರ್ ಓವರ್ ಅವ್ರಿಗೂ ಆ ವಿಚಾರದ ಬಗ್ಗೆ ಪ್ರಾಬಬ್ಲಿ ಕೆಲವು ಸತಿ ಅನುಭವನೂ ಇರೋದಿಲ್ಲ. ಆ್ಯಂಡ್ ನಾವು ಯೂಶಲಿ ಏನು ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಮಕ್ಕಳೇನಾದರೂ ಬಂದವರು ಏನೋ ಬೇಜಾರು, ಸ್ಕೂಲಲ್ಲಿ ಏನೋ ಆಯಿತು ಅಂದರೆ, ಏ ನಮ್ಮಪ್ಪ ಎಲ್ಲ ನಂಗೆ ಹೆಂಗೆ ಎಷ್ಟು ಹೊಡಿತಾ ಇದ್ರು ಗೊತ್ತಾ, ನಮ್ಮ ಟೀಚರ್ ನನ್ನನ್ನು ಹೆಂಗೆ ಪನಿಷ್ಮೆಂಟ್ ಕೊಡ್ತಾರೆ, ಯಾಕೆ ನಾವೆಲ್ಲ ಓದಿಲ್ವಾ, ನಾವೆಲ್ಲ ಮಾಡಿಲ್ವಾ, ನಿನಗೇನು ಕೊಬ್ಬು ಹೋಗು ಅಂತ ಬೈದ್ಬಿಡ್ತಾರೆ.
So ಇಲ್ಲಿ there has been almost 40 to 50 years of shift. Emotional sensitivity is very high. Kids are very open to technology and social information. And ತುಂಬ ರೀತಿಯಲ್ಲಿ ನೀವು ಪೇರೆಂಟಿಂಗ್ ಮಾಡ್ತಾ ಇದ್ದಿದ್ದಕ್ಕೂ ನಿಮ್ಮ ಅಪ್ಪ ಅಮ್ಮ ಮಾಡ್ತಾ ಇದ್ದಿದ್ದಕ್ಕೂ ಅಲ್ಲೂ ಕೂಡ ತುಂಬ ವ್ಯತ್ಯಾಸ ಇದೆ. ಆ್ಯಂಡ್ ಇವ್ರಿಗಿರೋ ಕಾಂಪಿಟೇಟಿವ್ನೆಸ್ಸು ಅದ್ರದ್ದು 10% ನಮ್ಗೆ ಇತ್ತೋ ಇಲ್ವೋ ಅದು ಗೊತ್ತಿಲ್ಲ. So when this is the situation, ನೀವು ಹೇಗೆ ಅನ್ಕೋತೀರಾ ನಿಮ್ಮಷ್ಟೇ ಪ್ರಮಾಣದ ನೆಗೆಟಿವಿಟಿ ಅವ್ರಿಗೂ ಬರಬೇಕು ಅಥವಾ ನಿಮ್ಮಷ್ಟೇ ಭಯ ಅವ್ರಿಗೂ ಇರಬೇಕು ಅಂತ? It is practically impossible. ಎಷ್ಟೋ ಕೇಸಸ್ಸಲ್ಲಿ ಒಂದೇ ಮನೇಲಿ 3 ಜನ ಮಕ್ಕಳಿದ್ರೆ ಒಬ್ಬರು ಅಪ್ಪ ಅಮ್ಮ ಜಗಳ ಆಡೋದನ್ನು ನೋಡ್ತಾ ನೋಡ್ತಾ ಬೆಳಿಬೇಕಾದ್ರೆ ವಿಪರೀತವಾದ ಉದ್ವೇಗಕ್ಕೊಳಗಾಗಿರ್ತಾರೆ. ಇನ್ನೊಬ್ರಿಗೆ ಏನೂ ಅನ್ಸೋದೇ ಇಲ್ಲ, ನಾರ್ಮಲ್ ಆಗಿರ್ತಾರೆ. ಮೂರನೇರಂತೂ ತೀರಾ ಸಾತ್ವಿಕ ಆಗಿರ್ತಾರೆ. ಈ ಮೂರೂ ಪಾಸಿಬಿಲಿಟಿಗಳು ಒಂದೇ ವಾತಾವರಣದಲ್ಲಿರುತ್ತೆ. ಸೊ ನಾವು ಹೇಗೆ ಅದನ್ನು ಇದು ಮಾಡಬೇಕು? So the person who is suffering, two steps. One is definitely express ಮಾಡಿ, ಬಟ್ ಅವ್ರು ನಿಮ್ಮನ್ನು ಪೂರ್ತಿ ಅರ್ಥ ಮಾಡ್ಕೋಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಬೇಡ. ಯಾಕಂದರೆ ಅರ್ಥ ಮಾಡ್ಕೊಳ್ದೇ ಇದ್ದಾಗ ಮತ್ತಿನ್ನೂ ಬೇಜಾರುಗೊಳಗಾಗೋಗ್ಬಿಡ್ತಾರೆ. So that is the seriousness you have about your own self. ಇಲ್ಲಾಂದರೆ ಇದಾಗೋದಿಲ್ಲ. ನಾನು ಆಗಲೇ ಹೇಳಿದಾಗೆ ಎಲ್ಲರದು ಎಕ್ಸ್ಪೀರಿಯನ್ಸ್ ಇದೆ ಬೇಜಾರ್ದು. ಯಾರು ಸೀರಿಯಸ್ ಆಗಿ ತೊಗೋತಾರೆ? ಒಂದು ಸ್ವಲ್ಪ ಕಿವಿ ಕೊಡ್ತಾರೆ ಅಷ್ಟೇ, but they will really not go as deep as you have experienced it.